ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ತಿರುಗಿ ನಾವು ಶಿಷ್ಯನ ಸದ್ಗುಣಗಳನ್ನು ನಾವು ಧ್ಯಾನ ಮಾಡುವುದಕ್ಕೆ ಮನಸ್ಸು ಮಾಡೋಣ. ಪ್ರಿಯರೇ, ಎಷ್ಟೋ ಸಂದರ್ಭ ಒಬ್ಬ ಶಿಷ್ಯ ಹೇಗೆ ಜೀವಿಸಬೇಕು, ಆತನಲ್ಲಿ ಯಾವ ಒಂದು ಸತ್ವ ಗುಣಗಳು ಆತನಲ್ಲಿ ತುಂಬಿ ಹಾಕಲ್ಪಡಬೇಕು, ಈ ವಿಷಯಗಳನ್ನು ನಾವು ಯಾವಾಗಲೂ ಧ್ಯಾನ ಮಾಡ್ತಾ ಇರುವುದಿಲ್ಲ. ಎಷ್ಟೋ ಸಂದರ್ಭ ದೇವರ ಬಳಿಗೆ ನಾವು ಹೋಗ್ತಾ ಇರುವಾಗ ನಮಗೆ ದೇವರು ಏನಾದರೂ ಅನುಗ್ರಹ ಮಾಡಬೇಕು, ಸಹಾಯ ಮಾಡಬೇಕು, ನಮ್ಮ ಪ್ರಾರ್ಥನೆಯನ್ನು ಕೇಳಬೇಕು, ನಮ್ಮನ್ನು ಉನ್ನತವಾದ ಒಂದು ಸ್ಥಿತಿಗತಿಗಳಲ್ಲಿ ಒಯ್ಯಬೇಕು, ಇವೆಲ್ಲ ವಿಚಾರಗಳಲ್ಲಿ ನಾವಿರ್ತೇವೆ. ಆದರೆ ದೇವರ ಹೃದಯ ನಮ್ಮ ವಿಷಯಗಳಲ್ಲಿ ಏನಾಗಿದೆ, ಆತ ನಮ್ಮನ್ನು ಕುರಿತು ಏನನ್ನು ಅಪೇಕ್ಷೆ ಉಳ್ಳವರಾಗಿದ್ದಾರೆ, ಯಾವಾಗಲೂ ನಾವು ಅಪೇಕ್ಷೆ ಮಾಡುವುದಿಲ್ಲ ಪ್ರಿಯರೇ. ಅದಕ್ಕಾಗಿ ನಿನ್ನಿನ ದಿವಸ ಕರ್ತನು ಆಶೆ, ನಾನು ಆತನು ಪರಿಶುದ್ಧನಾಗಿರುವಂತೆ ನಾನು ಪರಿಶುದ್ಧನಾಗಿರಬೇಕೆಂಬುದಾಗಿ ನಾವು ಧ್ಯಾನ ಮಾಡಿಕೊಂಡು ಪ್ರಿಯರೇ. ಅದಕ್ಕಾಗಿ ಪರಿಶುದ್ಧತೆ ಅದು ಅತಿ ಅಗತ್ಯ, ಬಹಳ ಪ್ರಾಮುಖ್ಯ. ಅದನ್ನು ಬಿಟ್ಟರೆ ನಾವು ದೇವ್ರ ಜೊತೆಗೆ ಜೀವಿಸುವುದಕ್ಕೆ ಅಸಾಧ್ಯ ಅಸಾಧ್ಯ ನನ್ನ ಪ್ರಿಯರೇ. ಎಷ್ಟೋ ಆ ದೇವ ಜನರು ಈ ದಿವಸ ಪರಿಶುದ್ಧತೆಯ ವಿಷಯದಲ್ಲಿ ಅಷ್ಟು ಪೂರ್ಣವಾಗಿ ಆಲೋಚನೆ ಮಾಡುವುದಕ್ಕೆ ಮನಸ್ಸು ಮಾಡುವುದಿಲ್ಲ. ಕಾರಣ ಏನಂದರೆ ಅವರಲ್ಲಿ ಆ ಪರಿಶುದ್ಧತೆಯ ವಿಷಯಗಳಲ್ಲಿ ಬಹಳಷ್ಟು ತವಕ ಇಲ್ಲದೆ ಇರುವುದೇ ಎಂಬುದಾಗಿ ನಾವು ನೋಡಿಕೊಳ್ತೇವೆ. ಅದಕ್ಕಾಗಿ ಪರಿಶುದ್ಧತೆ, ಯಾಕೆ ಪರಿಶುದ್ಧತೆಯ ವಿಷಯದಲ್ಲಿ ಆಲೋಚನೆ ಮಾಡುವುದಕ್ಕೆ ಆಗುವುದಿಲ್ಲ ಎಂಬುದಾಗಿ ನೋಡುವಾಗ ಅದು ಪಾಪ ಅವರನ್ನ ಆಳುತ್ತಾ ಇರುವುದರಿಂದಲೇ. ನಾವು ಒಂದು ವೇಳೆ ಅದನ್ನು ರೋಮಾಪುರದವರು ಬರೆದ ಪತ್ರಿಕೆ 6ನೇ ಅಧ್ಯಾಯವನ್ನು ಮುಖ್ಯವಾಗಿ ಅದರಲ್ಲಿ 23 ವಚನಗಳನ್ನು ನೀವು ಧ್ಯಾನ ಮಾಡುವಾಗ ಅಲ್ಲಿ ಸುಮಾರು 17ರಿಂದ ಹೆಚ್ಚು ಪಾಪದ ಪಾಪ ಪಾಪ ಪಾಪದಲ್ಲಿ ಪಾಪ ಅನ್ನುವಂಥ ವಿಷಯಗಳನ್ನು ಅಲ್ಲಿ ಎಕ್ಸ್ಪೋಸ್ ಮಾಡುವುದನ್ನು ನಾವು ನೋಡಿಕೊಳ್ತೇವೆ. ಪವಿತ್ರಾತ್ಮನು ಪ್ರಾಮುಖ್ಯವಾಗಿ ಒಬ್ಬ ದೇವರ ಮಕ್ಕಳಿಗೆ ತೋರಿಸಿಕೊಡುವಂಥದ್ದೇನೆಂದರೆ, ಪಾಪ ಅದು ನಮ್ಮನ್ನ ಪರಿಶುದ್ಧತೆಯಿಂದ ದೂರ ಮಾಡ್ತದೆ. ಅದಕ್ಕಾಗಿ ಅಲ್ಲಿ 22ನೇ ವಚನದಲ್ಲಿ ಬಹಳ ಪ್ರಾಮುಖ್ಯವಾದಂಥ ಒಂದು ವಚನ ನಾವು ನೋಡ್ಕೊಳ್ತೇವೆ. ಈಗಲಾದರೂ, ಅಂದರೆ ನೀವು ಪಾಪದಿಂದ ಹೊರಗೆ ಬಂದಿರುವವರಾದ್ದರಿಂದ ಈಗಲಾದರೂ ನೀವು ಪಾಪದಿಂದ ಬಿಡುಗಡೆಯನ್ನು ಹೊಂದಿ ದೇವರಿಗೆ ದಾಸರಾದ್ದರಿಂದ ಪರಿಶುದ್ಧರಾಗಿರುವುದೇ ನಿಮಗೆ ಫಲ ಎಂಬುದಾಗಿ ಹೇಳ್ತದೆ. ಪ್ರಿಯರೇ, ನಾವು ಪಾಪದಿಂದ ಬಿಡುಗಡೆಯನ್ನು ಹೊಂದಿದ್ರೆ ಮಾತ್ರ ಪರಿಶುದ್ಧರಾಗಿ ಜೀವಿಸುವುದಕ್ಕೆ ಸಾಧ್ಯ ಎಂಬುದನ್ನು ಅಲ್ಲಿ ತೋರಿಸಿಕೊಡ್ತದೆ.
ಅದಕ್ಕಾಗಿ ಒಬ್ಬ ದೇವ ಮಕ್ಕಳಿಗೆ ಬೇಕಾಗಿರುವ ಮುಖ್ಯವಾದಂಥ ಆಶೆ ಅದು ನಾನು ಪಾಪದಿಂದ ವಿಮೋಚಿಸಲ್ಪಟ್ಟು ಪಾಪದ ಮೇಲೆ ಜಯವನ್ನು ಹೊಂದಿದವರಾಗಿರಬೇಕು. ಅದ 6ನೇ ಅಧ್ಯಾಯದ 14ನೇ ವಚನ, ಪಾಪ ನಿಮ್ಮ ಮೇಲೆ ಅಧಿಕಾರ ನಡೆಸದು ಎಂಬುದಾಗಿ ಬರೆಯಲ್ಪಟ್ಟ. ಯಾಕಂದ್ರೆ ನೀವು ಕೃಪೆಗೆ ಅಧೀನರಾಗಿದ್ದೀರಿ, ಪಾಪ ನಿಮ್ಮ ಮೇಲೆ ಅಧಿಕಾರ ನಡೆಸದು ಎಂಬುದಾಗಿ ಪವಿತ್ರಾತ್ಮನೇ ಹೇಳುವುದನ್ನು ನಾವು ನೋಡ್ಕೊಳ್ತೇವೆ. ಅದಕ್ಕಾಗಿ ಪ್ರಿಯ ನನ್ನ ದೇವಜನರೇ, ನಾವು ಬಹಳ ಪ್ರಾಮುಖ್ಯವಾಗಿ ಪಾಪ ನಮ್ಮನ್ನ ಒಂದು ವೇಳೆ ಆಳ್ತಾ ಇದ್ರೆ ನಾವು ಬಂಧನದಲ್ಲಿ ಸಿಲುಕಿ ಹಾಕಲ್ಪಟ್ಟಿರ್ತೇವೆ ಎಂಬುದಾಗಿ ಅದೇ ರೋಮ 6ನೇ ಅಧ್ಯಾಯದ 17, 18ನೇ ವಚನದಲ್ಲಿ ನಾವು ನೋಡ್ಕೋತೇವೆ. ಆದರೆ ನೀವು ಮುಂಚೆ ಪಾಪಕ್ಕೆ ದಾಸರಾಗಿದ್ರೂ ನಿಮಗೆ ಕಲಿಸಲ್ಪಟ್ಟ ಬೋಧನೆಗೆ ನೀವು ಮನಪೂರ್ವಕವಾಗಿ ಅಧೀನರಾದದ್ದರಿಂದಲೂ ಪಾಪದಿಂದ ಬಿಡುಗಡೆಯನ್ನ ಹೊಂದಿ ನೀತಿಗೆ ದಾಸರಾದದ್ದರಿಂದಲೂ ದೇವರಿಗೆ ಸ್ತೋತ್ರವಾಗಲಿ. ನೋಡ್ರಿ, ಅಲ್ಲಿ ಒಂದು ಅಂದ್ರೆ ನಾವು ಮುಂಚೆ ಅಂದ್ರೆ ಪಾಪದ ಬಂಧನದಲ್ಲಿ ಸಿಲುಕಿ ಹಾಕಲ್ಪಟ್ಟಿರುವಂಥ ದಾಸತ್ವದಲ್ಲಿ ಅವಿಧೇಯರಾಗಿ ಜೀವಿಸುವಂಥ ಒಂದು ಕಠಿಣವಾದ ಸಂಗತಿಯನ್ನು ಅಲ್ಲಿ ತೋರಿಸ್ಕೊಡ್ತಾ ಇದೆ ಪ್ರಿಯರೇ. ಈ ಕಾರಣ ನಾವು ಪಾಪದಿಂದ ಒಂದು ವೇಳೆ ಹೊರಗೆ ಬರದೇ ಇದ್ರೆ ನಾವು ಸತ್ತವರಾಗಿರ್ತೇವೆ. ಕ್ರಿಸ್ತನಂತೆ ಜೀವಿಸುವುದಕ್ಕೆ ನಮ್ಮ ಕಡೆ ಎಷ್ಟೋ ಅಸಾಧ್ಯ ಎಂಬುದಾಗಿ ದೇವರ ವಾಕ್ಯ ನೇರವಾಗಿ ನಮಗೆ ಕರೆ ಕೊಡುವುದಕ್ಕೆ ಮನಸ್ಸು ಮಾಡ್ತದೆ. ಅದಕ್ಕಾಗಿ ನಾವು ಕ್ರಿಸ್ತನ ಒಂದು ಸ್ವಭಾವದಲ್ಲಿ ಸೇರಬೇಕಾಗಿದ್ರೆ, ಕ್ರಿಸ್ತನೊಂದಿಗೆ ನಾವು ಜೀವಿಸಬೇಕಾಗಿದ್ರೆ, ಕ್ರಿಸ್ತನಲ್ಲಿ ನಡೆಯಬೇಕಾಗಿದ್ರೆ ನಮ್ಮಲ್ಲಿ ಈ ಒಂದು ಪರಿಶುದ್ಧತೆ ಎಂಬ ಫಲ ಅದು ಅತಿ ಅಗತ್ಯ ಎಂಬುದಾಗಿ ದೇವರ ವಾಕ್ಯ ನೇರವಾಗಿ ನಮಗೆ ಕಲಿಸಿಕೊಡುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ನಮ್ಮಲ್ಲಿ ಪಾಪದ ಮೇಲೆ ಜಯ ಅದು ಅಗತ್ಯ. ಪ್ರತಿನಿತ್ಯ ನಾವು ಪಾಪವನ್ನು ಜಯಿಸುತ್ತಾ ಜಯಿಸುತ್ತಾ ಪಾಪವನ್ನು ಸಂಪೂರ್ಣವಾಗಿ ಎದುರಿಸುತ್ತಾ ನಾವು ಹೋಗುವಂಥ ಪರಿಶುದ್ಧತೆಯಲ್ಲಿ ನಡೆಯುವಂಥ ಮಕ್ಕಳಾಗುವುದು ಅಗತ್ಯ ಎಂಬುದಾಗಿ ನಮಗೆ ನೇರವಾಗಿ ಇಲ್ಲಿ ಸತ್ಯವೇದ ಕಲಿಸಿಕೊಡುವುದನ್ನು. ಯಾಕಂದರೆ ನಮ್ಮ ನರಭಾವ ಅದು ಬಲಹೀನವಾದ ಭಾವ. ಆ ನರಭಾವದಲ್ಲಿ ನಾವು ಜೀವಿಸುವಂಥ ಮಕ್ಕಳು ನಾವು ಪರಿಶುದ್ಧತೆಯಲ್ಲಿ ಜೀವಿಸುವುದಕ್ಕಾಗುವುದಿಲ್ಲ. ಅದಕ್ಕಾಗಿ ನರಭಾವದ ಮೇಲೆ ಜಯವನ್ನು ಹೊಂದಿದಂಥ ವ್ಯಕ್ತಿ ಆತನು ಪರಿಶುದ್ಧನಾಗುವುದಕ್ಕೆ ಸಾಧ್ಯ ಎಂಬುದಾಗಿ ಅದೇ 19ನೇ ವಚನದಲ್ಲಿ ನಮಗೆ 6ನೇ ಅಧ್ಯಾಯದ 19ನೇ ವಚನ, ನಿಮ್ಮ ನರಭಾವದ ಬಲಹೀನತೆಯ ದೆಸೆಯಿಂದ ಲೋಕರೀತಿಯಾಗಿ ಮಾತನಾಡುತ್ತೇನೆ, ಅಧರ್ಮ ಮಾಡುವುದಕ್ಕಾಗಿ ನಿಮ್ಮ ಅಂಗಗಳನ್ನು ಬಂಡುತನಕ್ಕೂ ಅಧರ್ಮಕ್ಕೂ ದಾಸರನ್ನಾಗಿ ಒಪ್ಪಿಸಿಕೊಟ್ಟಂತೆ ಈಗ ಪರಿಶುದ್ಧರಾಗುವುದಕ್ಕಾಗಿ ನಿಮ್ಮ ಅಂಗಗಳನ್ನು ನೀತಿಗೆ ದಾಸರನ್ನಾಗಿ ಒಪ್ಪಿಸಿಕೊಡ್ರಿ. ಪ್ರಿಯರ, ಒಂದು ಆಜ್ಞೆ ನಮಗೆ ಇಲ್ಲಿ ಕೊಡಲ್ಪಟ್ಟಿದೆ. ನಮ್ಮ ಈ ದೇಹವನ್ನು ದೇವರಿಗೆ ಮೀಸಲಾಗಿ ಆ ಒಂದು ದೇವರಿಗೆ ಆ ಒಂದು ಯಜ್ಞವಾಗಿ ನಮ್ಮ ಈ ಒಂದು ದೇಹವನ್ನು, ಅಂಗಗಳನ್ನು ಒಪ್ಪಿಸಿಕೊಡ್ಬೇಕೆಂಬುದಾಗಿ ಕರೆ ಕೊಡ್ತದೆ. ಅವಾಗ ನಾವು ಪರಿಶುದ್ಧತೆಯಲ್ಲಿ ನಡೆಯುವುದಕ್ಕೆ ಸಾಧ್ಯ ಎಂಬುದಾಗಿ ದೇವರ ವಾಕ್ಯ ತೋರಿಸಿಕೊಡುವುದನ್ನು ನಾವು ನೋಡ್ಕೊಳ್ತೇವೆ. ಅದಕ್ಕಾಗಿ ಈ ಬೆಳಗಿನ ಜಾವದಲ್ಲಿ ಒಂದು ಚಾಲೆಂಜ್ ತೆಗೆದುಕೊಳ್ಳೋಣ. ಕರ್ತನೆ, ನಾನು ಪಾಪದ ಮೇಲೆ ಜಯವನ್ನು ಹೊಂದುವುದಕ್ಕೆ ನಿನ್ನ ರಕ್ತದಿಂದುಂಟಾದ ಆ ಮಹಿಮೆಯ ಸಾಮರ್ಥ್ಯವನ್ನು ನನಗೆ ಕೊಡು, ಆ ಶುದ್ಧತ್ವವನ್ನು ನನಗೆ ಕೊಡು, ನಿನಗಾಗಿ ಜೀವಿಸುವುದಕ್ಕೆ ನನ್ನನ್ನು ಅಭಿಷೇಕಿಸು ಎಂಬುದಾಗಿ ನಾವು ಪ್ರಾರ್ಥಿಸ್ತಾ ಆತನ ಸನ್ನಿಧಾನದಲ್ಲಿರೋಣ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.